ಅಲ್ಲ ರಂಗಕಯ್ಯ, ನಾವು ಹೋಗ್ತೀವಂದ್ರೆ ಈ ಸರಳನು ಸಹಜ ಬೇಳೆ ಹಾಕ್ತೀವಿ ಕುತ್ಕ ಕುತ್ಕ ಅಂತ ಕುಂಟಿಸ್ಕೊಂಡಾರೆ, ಏನು ಮಾಡನಿ? ಅಯ್ಯೋ ಕುಕ, ಇನ್ನೆಲ್ಗೆ ಹೋಗ್ತೀಯ? ಮಗಳ ಮನೆ ಬಿಟ್ರೆ ಇನ್ಯಾರನ ಇದಾರೆ? ನಿನ್ಗಿರೋದೇ ಒಬ್ಳು ಮಗಳು, ಇಲ್ಲಿಗೆ ಬಂದಿರ್ದೆ ಇನ್ನೆಲ್ಗೆ ಹೋಗಕ್ ಆಗ್ತೈತೆ ಹೇಳು? ಇರು, ಏನು ಒಂದ್ ಎರಡು ದಿನನ? ಹಾ, ಒಬ್ಳೆ ಮಗಳು ಅಂತ ಅದೇನು ಚೆನ್ನಾಗಿರ್ತೈತಕ್ಕ. ಇನ್ನು ನಮ್ಮ ಅಯ್ಯಪ್ಪ ಐತಲ್ಲ, ನಮ್ಮ ಅಯ್ಯಪ್ಪ ಇರೋವರೆಗೂ ಕಷ್ಟನೋ ಸುಖನೋ ನಾನು ನಮ್ಮ ಅಯ್ಯಪ್ಪನ ಜೊತೆಗೆ ನಮ್ಮೂರಾಗೆ ಇರ್ತೀನಿ. ನಮ್ಮ ಅಯ್ಯಪ್ಪ ಇಲ್ಲದ ಕಾಲಕ್ಕೆ ಒಬ್ಳೆ ಆದ ಕಾಲಕ್ಕೆ ತೀರಾ ಕೈಲಾಗದ ಕಾಲಕ್ಕೆ ಅವಾಗ ಬೇಕಾದ್ರೆ ಒಬ್ಳೆ ಮಗಳು ಅಂತ ಬಂದ್ರು ಬರೋನೇ ಹೇಳು. ಇವಾಗ ಯಾತಕ್ಕೆ ಯಾವಾಗ ಮಗಳ ಮನೆಗೆ ಬಂದು ಕೂಕಮಕ್ಕಾಗುತ್ತೆ ಹೇಳು? ಇನ್ನು ಗಟ್ಟಿ ಮುಟ್ಟಾಗಿದ್ನಿ ದಿಮ್ನಾಗಿದ್ನಿ ಮಾಡ್ಕೊಂಡು ಉಂಟ್ನಿ ಹೇಳಕ್ಕ. ಇನ್ನು ನಮ್ಮ ಅಯ್ಯಪ್ಪ ಐತಲ್ಲ, ನಮ್ಮ ಅಯ್ಯಪ್ಪ ಇದ್ದು ನೋಡ್ಕೊಂಬಂದು ಮುಂದಿನ ಕಾಲಕ್ಕೆ ಮಗಳ ಮನೆಗೆ ಇರೋದು. ಇವಾಗ ಯಾಕೆ ಕೇಳಕ್ಕಾತ? ವಯಸ್ಸಾದ ಕಾಲದಾಗೆ ಬಂದಿರ್ಬೇಕು, ಇವಾಗ ಏನು ಇರಬಾರ್ದೆ? ಬಂದಿದ್ದು ಹೋಗ್ರಿ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ. ನಾನೇನು ಯಾರಿಗೂ ಏನು ಅಬ್ಜೆಕ್ಷನ್ ಮಾಡಲ್ಲಮ್ಮ, ಯಾರು ಬಂದ್ರು ಸಂತೋಷವೇ ನಮಗೆ. ನೀವಂತಾರಲ್ಲಿ ಬಿಡ್ರಂಗಕ್ಕ, ನಿಮ್ಮ ಬಗ್ಗೆ ನಮ್ಗೆ ಯಾವ ಇದು ಇಲ್ಲ. ನಾವೇ ಸುಮ್ ಸುಮ್ಮನೆ ಹೋಗಿ ಮಗಳ ಮನೆಗೆ ಯಾಕೆ ಕೂಕ ಮನೆ ಹೇಳು ಅಂತ ಬರಲಿಲ್ಲ ಅಷ್ಟೇ. ಏನೋ ನಮ್ಮ ದಿಯಮ್ಮಗೆ ಎಲ್ಲ ಗಂಡಂತ್ರ ತಪ್ಪು ಅಂತನ ಬೆಳಕಳ ಹಾಕನ ಅಂತ ಇದ್ದಾರೆ. ನಿಮ್ಮನ್ ಬಿಟ್ಟು ಅದು ಹೆಂಗೆ ನಾವು ಉಂಬಕ್ಕಾಗ್ತತೆ? ಅದಕ್ಕೆ ನಿಮ್ಮನ್ನು ಇರಿಸ್ಕೊಂಡಾರೆ. ಬೆಳಕಳ ಹಾಕಿರಿ ಬಾಯ್, ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ಈರುಳ್ಳಿ, ತೆಂಗಿನಕಾಯಿ ಅಂತ ಎಲ್ಲ ಸೊ ರೆಡಿ ಮಾಡ್ಕೊಡನಿ, ಮಾಡ್ತಾರೆ ಇಬ್ರು. ಕಾಯಿನೂ ತುರ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ, ಅದಕ್ಕೇನಂತೆ ಮಾಡನಿ. ಏನು ಮಾಡನಿ, ಊರಾಗ ಹೋಗಿದ್ರೆ ಒಂದಿಟ್ಟು ಕೆಲಸ ಇತ್ತು, ತೋಟ ತೆಗೆದು ಕಳೆ ತೆಗಿಸ್ಬೇಕಿತ್ತು, ಅದಕ್ಕೆ ಹೋಗೋಣ ಅಂತ ಇದ್ದೆ ಕಣಕ ಅಷ್ಟೇ. ಓ, ತೋಟಗಳು ಕಳೆ ಇವಾಗ ಅಲ್ದಿರೋ ನಾಳೆ ತಕ್ಕಮೆಂತ ಬಿಡಮ್ಮ ಆತ. ಮಗಳು ಮನೆಗೆ ಬಂದಿದ್ಯಾ, ಮೊಮ್ಮಗಳನ್ನೆಲ್ಲ ನೋಡ್ಕೊಂಡು ಒಂದೆರಡು ದಿನ ಇದ್ದೋಗ ಆರಾಮಾಗಿ. ಏನು ಊರಿನ ಕಡೆದೇ ಟೆನ್ಷನ್ ನಿನಗೆ. ತಕಾಳ್ ಬೇಸಕ್ಕೆ ಇಕ್ ಬಂದಿದೀವತ್ತೆ. ತಕಾಳ್ ಬೆಂದ್ರೆ ಸಪ್ಪೆಸ್ರು ತಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಕಾಯಿ ತುರಿ ಎಲ್ಲ ರೆಡಿ ಇದ್ರೆ ಯೋಟತ್ತು ಗೋಳಿಸ್ಕೊಂಡು ಒಂದಿಟ್ಟು ರುಬ್ಬಿ ಖಾರಕ್ಕೆ ಹಾಕಿದ್ರೆ ಆತ ಹೋಳ್ಗೆ ಸರ್ ರೆಡಿ ಆಗ್ತೈತೆ. ಒಂದಿಟ್ಟು ಬೆಳಕಳಕ್ಕೆ ಒಂದಿಟ್ಟು ಕಾಯಿ ತುರಿ ಹಾಕಿ, ಒಂದೆರಡು ಏಲಕ್ಕಿ ಏಲಕ್ಕಿ ಹಾಕಿ, ಬೆಲ್ಲ ಹಾಕಿ ಎಲ್ಲ ಕುದಿಸಿ ರುಬ್ಬಿಕ್ಕಿದ್ರೆ ತಾಗುತ್ತ ತೊಟ್ಟಿ ಉಣ್ಣಕ್ಕೆ ಇಕ್ಬೋದು. ಜೊತೆಗೆ ಇನ್ನು ಯಾಕೆ ಮಾಡನೆ? ಅಯ್ಯ, ಒಂದೆರಡು ಬೋಂಡದ ಮೆಣಸಿನ್ಕಾಯಿ ಇದ್ರೆ ಬೋಂಡ ಹಾಕ್ರಮ್ಮ, ಯಾಕೋ ಬೋಲ್ ದಿನ ಆಗೈತೆ ತಿಂದು, ಅದಕ್ಕೇನೆ ಯಾಕೋ ತಿಮ್ಮಂಗೈತೆ, ಒಂದಿಟ್ಟು ಬೋಂಡ ಮಾಡ್ರಮ್ಮ. ಆತ ಹೇಳತ್ತೆ. ಬೋಂಡದ ಮೆಣಸಿನ್ಕಾಯಿ ಏನಿರ್ಲಿಲ್ಲ, ಆದ್ರೂ ಇಲ್ಲೇ ತರ್ಸನ್ ಬಿಡು, ಇಲ್ಲಿ ಇರ್ತಾವಲ್ಲ ರಂಗಕಾಯಿ ರಂಗಡಿಗೆ ತರ್ಸನಿ. ಬೋಂಡದ ಮೆಣಸಿನ್ಕಾಯಿ ತರ್ಸಿ ಬೋಂಡ ಹಾಕನ್, ಅದಕ್ಕೇನಂತೆ. ಪಲ್ಯಕ್ಕೆ ಕಡಲೆಕಾಳು ನೆನಕಿದ್ನಿ, ಕಡಲೆಕಾಳು ಪಲ್ಯ ಮಾಡೋಣ. ಇನ್ನೇನ್ ಬಿಡೆ, ಬೋಂಡ ಮಾಡ್ತೀವಿ, ಕಡಲೆಕಾಳು ಪಲ್ಯ ಮಾಡ್ತೀವಿ, ಅನ್ನ ಸಾರು ಇರ್ತೈತೆ, ಒಂದಿಟ್ಟು ಚಿತ್ರಾನ್ನ ಗೊಜ್ಜು ಮಾಡನಿ, ಹಪ್ಳ ಸಂಡಿಗೆ ಎಲ್ಲ ಕರಿತೀವಿ, ಸಾಕೇಳು ಒಬ್ಬಟ್ಟು ಎಲ್ಲ ಇರ್ತವೆ. ಇನ್ನೇನು ಅದೇ ಮಸ್ತ್ ಆಗ್ತೈತೆ ಬಿಡೆ ಅತ್ತ. ಹ್ಞೂ, ದಪ್ಪನಾಗ ಮಾಡಬೇಡ್ರಿ, ಒಟ್ಟು ಬೇಸಿಗೆ ಕಾಲ, ಯಾರು ಉಂಬಲ್ಲ. ಹ್ಞೂ, ಯಾಕಂದ್ರೆ ಆಮೇಲೆ ತೊಂಗಳಾದ್ರೆ ಅದೇನು ಚೆನ್ನಾಗಿರಲ್ಲ. ಕಾಯಿ ಹಾಕಿದ್ದು ಈ ಕ ಪಲ್ಯ ಅಂಥದ್ದೆಲ್ಲನ ಹೊರಗೆ ಇಕ್ಕಿದ್ರೆ ಒಂಥರ ನಾಳಿಸ್ದಂಗೆ ಆಗ್ತೈತಿ. ಅದಕ್ಕೆ ದಪ್ಪನಾಗ ಏನು ಮಾಡಬೇಡ್ರಿ ಕಣಮ್ಮ, ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಮಾಡ್ರಿ ಸಾಕು. ಬೋಂಡನೂ ಅಷ್ಟೇ ಹೆಚ್ಚಿಗೆ ಕರಿಬೇಡ್ರಿ, ಒಂದ ಎರಡ ತಿಂತಾರೆ. ಸುಮ್ಮನೆ ಅಷ್ಟು ದಪ್ಪನಾಗ ಮಾಡಿ ತಣ್ಣಗೆ ಮಾಡಿ ಯಾರಿಗಾನ ಕೊಡ್ ಕೊಡ್ಬೇಕಾಗ್ತೈತೆ ನೋಡು ಅಷ್ಟೇ, ಇಲ್ಲ ಮುಸ್ರೆಗೆ ಹಾಕ್ಬೇಕಾಗ್ತೈತಿ. ಇಲ್ಲ ಹೇಳಮ್ಮ, ಬೋಂಡ ಒಂದಿಟ್ಟು ಆಸೆನೆ ನಮ್ಮ ಮನೆಗೆ ಎಲ್ಲಾರ್ಗು, ನಮ್ಮ ದಿಯಾ ಅದ್ವೈತು ಅದ್ವಿಕು ಎಲ್ಲಾರು ಬೋಂಡ ಅಂದ್ರೆ ಬೋಲ್ ಇಷ್ಟ, ಅದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಕೊಂಡು ಚೆನ್ನಾಗಿ ತಿಂತಾರೆ. ಅದಕ್ಕೇನೆ ಒಂದಿಷ್ಟು ಎಕ್ಸ್ಟ್ರಾ ಇದ್ರು ಏನಾಗಲ್ಲ ಹೇಳು. ಹೆಂಗಮ್ಮ ಇವತ್ತು ಈ ಖುಷಿ ಸಂಭ್ರಮ ಪಡ್ತಿದೀವಿ ಅಂದ್ರೆ ಅದಕ್ಕೆ ಆ ಪೊಲೀಸ್ ಅಪ್ಪ ಪೊಲೀಸ್ ಅಮ್ಮನೇ ಕಾರಣ. ಹ್ಞೂ, ಇವತ್ತ ಪೊಲೀಸ್ ಅಪ್ಪ ಪೊಲೀಸ್ ಅಮ್ಮ ನೆನೆಸ್ಕೊಂಡು ನಾವು ನೋಡು ಹಬ್ದೂಟ ಮಾಡ್ಕೊಂತಿದೀವಿ. ಅವ್ರು ಏನಾನ ಇಲ್ಲ ಅಂದಿದ್ರೆ ಇವತ್ತು ನಮ್ಮ ಡಿ ಎಮ್ ಇರ್ತಿರ್ಲಿಲ್ಲ ಬಿಡು. ಆವಾಗೇನೆ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ಲು, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ, ಮನೆ ಬಿಟ್ಟು ಹೋಗೋಣ ಅಂತ. ಹೆಂಗೋ ಆತ ನಮ್ಮ ಶಂಕರು ಎಲ್ಲ ಮಾತಾಡ್ಕೊಂಡು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಒಳ್ಳೇದು ಮಾಡಿದ್ರು. ಆ ಮುದಿಯ ನನ್ನ ಮಗ ಆ ಗೊಸ್ಲ ಹ್ಞೂ ಏಟು ವಯಸ್ಸಾಗೈತೆ ಇಂಥ ಆಟಕ್ಕೆ ನಿಂತಾನೆ. ನನಗಂತೂ ತೊಗ್ಗದ್ ನಾಲ್ಕು ಬಡಿಯ ನಾನು ಸಿಟ್ಟು ಬಂದಿತ್ತು. ಪೊಲೀಸರು ಬಿಟ್ಟಿದ್ರೆ ತೊಗ್ಗದ್ ನಾಲ್ಕು ಬಾರಿಸ್ತಿದ್ದೆ. ಹ್ಞೂನತೆ, ನನಗೂ ಬೋಲ್ ಸಿಟ್ಟು ಬಂದಿತ್ತು. ಅಲ್ಲ, ಇಂಥ ಮುದುಕರು ಇವಾಗೆಲ್ಲ ಎಂತೆಂಥ ಆಟ ಆಡ್ತಾರೆ ನೋಡತ್ತೆ. ದುಡ್ಕೊಂಡು ತಿನ್ಬೇಕು ನೂರಾರು ಮಾರ್ಗ ಇರ್ತವೆ, ಇಂಥ ಕೆಲಸನೇ ಮಾಡೇ ದುಡ್ಕೊಂಡು ತಿನ್ಬೇಕೆ. ಇನ್ನೊಬ್ರು ಹೆಣ್ಮಕ್ಳು ಭಾಳ ಜೀವನ ಹಾಳು ಮಾಡಿ ಅದೆಂತ ದುಡ್ಕೊಂಡು ತಿನ್ಬೋದು? ಅವ್ರು ಹೊಟ್ಟೆಗೆ ತಿಂದಿದ್ದಾದ್ರೆ ಅದು ಹೆಂಗೆ ಅರಗುತ್ತೋ ಹೆಂಗೆ ಕತಿಯೋ. ಹ್ಞೂ ಕಣಕ್ಕ, ಇವಾಗ ಇಂಥವು ಜಾಸ್ತಿ ಕೇಸ್ ಆಗ್ಯಾವೆ ಕಣಕ್ಕ. ಈ ಮುದುಕ್ರೇನು ಇವಾಗೇನು ಸಾಮಾನ್ಯದರಲ್ಲೋ, ಇಂಥವು ತುಂಬ ಆಗ್ಯಾವೆ. ಇವ್ರು ನೋಡ್ಕೊಂಡು ಹುಡುಗರು ಅದೇ ಇದಕ್ಕೆ ಬಿದ್ದವೆ. ಎಲ್ಲನ ಯಾತತ್ರಾಗೋ ಅಕೌಂಟ್ಗಳು ಕ್ರಿಯೇಟ್ ಮಾಡ್ಕೊಂಬೋದು, ಅದ್ರಾಗೇನು ಯಾರು ನೋಡಂಗ ಇದ್ದಾರೆ? ಯಾವ ಎಷ್ಟು ಏಜ್ ಹಾಕ್ಯಂಡ್ರು ಗೊತ್ತಾಗಲ್ಲ. ಅರವತ್ತು ವರ್ಷದವರು ಇಪ್ಪತ್ತು ವರ್ಷ ಅಂತ ಹಾಕ್ಯಬೋದು, ಇಪ್ಪತ್ತು ವರ್ಷದವ್ರು ಅರವತ್ತು ವರ್ಷ ಅಂತ ಹಾಕ್ಯಬೋದು, ಯಾರಿಗೂ ಗೊತ್ತಾಗಲ್ಲ ಇವ್ರು ಎಷ್ಟು ವರ್ಷದವರು ಏನು ಅಂತಾನೆ. ಚಿಕ್ಕ ಮಕ್ಕಳು ಕೂಡ ಮಾಡ್ಕೊಂಡು ದೊಡ್ಡವ್ರ ಥರನ ಮೆಸೇಜು ಅದು ಇದು ಮಾಡ್ಬೋದಂತೆ. ಅದಕ್ಕೆ ಇವನ್ನೆಲ್ಲ ನಂಬಕ್ಕಾಗಲ್ಲ. ಹೆಂಗೋ ಬಿಡತ್ತ, ನಮ್ಮ ಹುಡುಗಿಗೆ ಒಂದಿಟ್ಟು ಒಳ್ಳೆ ಬುದ್ಧಿ ಬಂತು. ಎಕ್ಸಾಮ್ ಬರೆಯೋಕೆ ಹೋಗ್ಯಾವೆ, ಅದು ಏನೇನು ಮಾಡ್ಕೊಂಡವೋ ಹೆಂಗೆ ಹೆಂಗೆ ಬರದ್ಲೋ ಏನೋ ಎಕ್ಸಾಮು, ಅದೇ ದಿಗಿಲು ನನಗೆ. ಹ್ಞೂ ಕಣೆ, ಅದ್ರಾಗೆ ಯಾತೋ ಗಣಿತದ ಎಕ್ಸಾಮು ಅಂತಿದ್ರು, ಕಷ್ಟ ಕಷ್ಟ ಅಂತಿದ್ರಪ್ಪ. ಅದು ಹೆಂಗೆ ಬರದ್ವೋ ಏನು ಕತಿಯೋ. ಊರಿಗೆ ಬರೇ ಇದೇ ಟೆನ್ಷನ್ ಆಗಿತ್ತತ್ತ. ಬರದ್ವೋ ಇಲ್ವೋ, ಏನೋ ಕಷ್ಟ ಇತ್ತೋ ಏನು ಕತಿಯೋ. ಆಗಲ್ಲ ಸುಮ್ಮನಿರು, ಅವ್ರಿಗೇನಾಗಲ್ಲ. ಹಾಂ, ಇದೇನು ಸೆಕೆಂಡ್ ಇಯರ್ ಏನಲ್ಲ, ಫಸ್ಟ್ ಇಯರಾಗಿ ಹೆಂಗೂ ಪಾಸ್ ಮಾರ್ಕ್ಸ್ ತೆಗೆದ್ರು ಸಾಕು. ಮುಂದಿನ ವರ್ಷಕ್ಕೆ ಚೆನ್ನಾಗಿ ಓದ್ಕೊಂತಾರೆ ಹೇಳ್ಬಿಡು. ಏನಮ್ಮ ಏನು ಮಾಡ್ತಿದ್ರಾ ಎಲ್ಲರೂ ಸೇರ್ಕೊಂಡು? ಏನೋ ಹಬ್ಬ ಮಾಡ್ತಿದ್ದಂಗಿದ್ದೀರಾ? ಹೆಂಗೆ ಬರದ್ರಪ್ಪ ಎಕ್ಸಾಮು? ಇದ್ಯಾವುದೋ ಟೆನ್ಷನ್ನಾಗಿ ಸರಿಗೆ ಓದ್ಕೊಂಡಿರ್ಲಿಲ್ಲ ಏನಿಲ್ಲ, ಹೆಂಗೆ ಹೆಂಗೆ ಬರದ್ರಿ?
ಪರವಾಗಿಲ್ಲ ಕಣಮ್ಮ, ಏನು ತುಂಬ ಏನು ಮಾರ್ಕ್ಸ್ ಬರೋಲ್ಲ, ಒಂದು ಐವತ್ತು ಮಾರ್ಕ್ಸ್ ಬಂದವೇನೋ ನೂರಕ್ಕೆ ಅಷ್ಟೇ.
ಹೌದೇನ್ರಪ್ಪ? ಹ್ಞೂ, ನೀವೆಲ್ಲಿ ಓದ್ಕೊಂಡೇ ಇರ್ಲಿಲ್ಲ ಬಿಡು. ಇದ್ಯಾವುದೋ ಟೆನ್ಷನ್ನಾಗಿ ಇನ್ನೆಲ್ಲಿ ಓದ್ಕೊಂಡಿದ್ರಿ? ಹೆಂಗೋ ಪಾಸ್ ಆಗ್ರಿ, ಮುಂದಿನ ವರ್ಷಕ್ಕೆ ಸೆಕೆಂಡ್ ಪಿ ಯು ಸಿ ಎಲ್ಲ ಚೆನ್ನಾಗಿ ಓದ್ಕೊಂಬಂತ್ರಿ.
ನಾನು ಅಷ್ಟೇ ಅಮ್ಮ, ನನ್ನವೇನು ತುಂಬ ಔಟ್ ಆಫ್ ಔಟ್ ಬತ್ತವಂತ ನಾನೇನು ಹೇಳಲ್ಲ, ಪಾಸ್ ಆಗುತ್ತೆ ಅಷ್ಟೇ.
ಹೆಂಗೆ ಬರ್ದಿದ್ಯಾ ಮಗಳೇ? ನಾನು ಚೆನ್ನಾಗೇ ಬರ್ದಿದ್ದೀನಮ್ಮ, ನೋಡಬೇಕು. ಹ್ಞೂ, ಸ್ವಲ್ಪ ಚಾಪ್ಟ್ರ್ ಓದೋಕ್ಕಾಗಿರ್ಲಿಲ್ಲ, ನೋಡ್ಬೇಕು ಎಷ್ಟು ಮಾರ್ಕ್ಸ್ ಬರ್ತಾವಂತ ಬಂದಾಗ ಹೇಳ್ತೀನಿ, ಇವಾಗ ಗೊತ್ತಿಲ್ಲ. ಸರಿ ಅಮ್ಮ, ಹೋಗಿ ಕೈಕಾಲು ಮುಖ ತೊಳ್ಕೊಬರೋಗ್ರು ಹೋಗಿ. ನಿಮ್ಮ ಅಮ್ಮ ಯಾರು ಒಬ್ಬಟ್ಟು ಮಾಡ್ತೀವಿ ಅಂತ ಕೂಕೊಂಡಾರೆ ಖುಷಿಗೆ. ಹಾಂ, ಎಲ್ಲ ಗಂಡಂತ್ರ ತಪ್ತಲ್ಲ, ಅದಕ್ಕೇನೆ ಹಬ್ಬ ಹಬ್ಬದಡ್ಗೆ ಮಾಡೋಣ ಅಂತ ಹೋಳಿಗೆ ಮಾಡಕ್ಕೆ ಇಕ್ಕೊಂಡಾರೆ. ಹೋಗ್ರಿ ಎಲ್ಲನ ಕೈಕಾಲು ಮುಖ ತೊಳ್ಕೊಂಡು ಬರ್ರಿ.
ಸರಿ ಅಜ್ಜಿ, ಆಯಿತು.
ಅಜ್ಜಿ, ಇವತ್ತೊಂದು ಕಾಮಿಡಿ ಇತ್ತು ಕಣಜ್ಜಿ ನಮ್ಮ ಸ್ಕೂಲಲ್ಲಿ. ಏನೇ ಅಂತದು? ಅದೇನ್ ನಡೀತಮ್ಮದಿಯಾ? ಒಂದ್ ಜನ ಚಂದ್ರ ಇದಾರಲ್ಲ ಅಜ್ಜಿ, ಅವರು ಕಾಪಿ ಚೀಟಿ ತಂದಿದ್ರ ಅಜ್ಜಿ. ಸಿಕ್ಕೆ ಬಿದ್ದು ಮೇಡಮು ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋಗಿದ್ರು. ಪಾಪ ಎಕ್ಸಾಮೇ ಬರೆಯಲ್ಲ ಅಂತ ಹಂಗೆ ಅಳ್ತಾ ಕೂಕೊಂಡಿದ್ರು ಅವರು. ಬರೆಸ್ತಾರೋ ಇಲ್ಲ, ಪರ್ಮಿಷನ್ ಕೊಡ್ತಾರೋ ಇಲ್ಲ ಅಂತ ಹೆಂಗೆಂಗೋ ಕೈ ಕಾಲು ಇಟ್ಕೊಂಡು ಬೇಡ್ಕೊಂಡು ಪಾಪ ಪರ್ಮಿಷನ್ ಕೊಟ್ರಜ್ಜಿ. ತಿರ್ಗಾ ನನ್ನೇನು ಬಿಟ್ಟು ಬಿಡದೆ ಕಾಡ್ಸರು, ಒಂದ್ ಎರಡು ಮಾರ್ಕ್ಸ್ ತೋರ್ಸು, ಒಂದ್ ಎರಡು ಮಾರ್ಕ್ಸ್ ತೋರ್ಸು, ಇದೊಂದು ಸಬ್ಜೆಕ್ಟ್ ಅಂತ. ನಾನು ಲಾಸ್ಟ್ ಲಾಸ್ಟಿಗೆ ಒಂದಿಷ್ಟು ತೋರಿಸ್ದೆ ಕಣಜ್ಜಿ ಅಷ್ಟೇ. ಹೌದೇ, ಹಂಗೆ ಮಾಡಿದ್ರೆ ನಮ್ಮ ಪಾಪ ಎಕ್ಸಾಮ್ ಬರೀದಂಗೆ ಕಳ್ಸಿದ್ರೆ ಅವ್ರ ಮನೆಗಳವ್ರ ಪಾಪ ಯೋಟ್ ಬೈಯಾರೋ ಏನೋ. ಅಜ್ಜಿ ಪಾಪ ಕೈ ಕಾಲು ಹಿಡ್ಕೊಂಡು ಬೇಡ್ಕೊಂಡು ಬಂದಿದ್ರು, ಓದ್ಕೊಂಡೆ ಬಂದಿಲ್ಲ, ಗಣಿತ ಕಷ್ಟ ಅಂತ. ಅದಕ್ಕೆ ಹಂಗೆ ಮಾಡಿದ್ರು ಅವರು. ಅದು ತಪ್ಪಲ್ವೇ ಕಾಪಿ ಚೀಟಿ ಇಕ್ಕೊಂಡು ಬರೆಯೋದು? ಹ್ಞೂ, ಮತ್ತೆ ಓದ್ಕೊಂಡು ಬರ್ಬೇಕು. ಓದ್ಕೊಂಡಂಗೆ ಏನು ಮಾಡ್ತಿದ್ರಂತೆ? ಗಣಿತ ಅಲ್ಲ, ಓದ್ಕೊಂಡಿರೋ ತಲೆಗಿರ್ಬೇಕಲ್ಲ. ಹೋಗ್ಲಿ ಬಿಡು, ಒಬ್ಬೊಬ್ರಿಗೆ ಅದು ಕಷ್ಟ ಅಂತಾರೆ, ಕಷ್ಟ ಇದ್ದತ್ತೇನೋ ಕಷ್ಟ, ಅದಕ್ಕೆ ಹಂಗೆ ಮಾಡ್ಯಾರೆ. ಸರಿ, ಹೋಗಿ ರೆಡಿಯಾಗಿ ಬರೋಗ್ರಿ, ಎಲ್ಲ ನಾವು ಹೋಳ್ಗೆ ಮಾಡ್ಕೊಂಡು ಉಣ್ಮೆಂತ್ರಿ. ಅವ್ರಿಗೆಲ್ಲ ಕಷ್ಟ ಅಂತವೆ, ಈ ಹುಡುಗರು ಹೆಂಗೆ ಹೆಂಗೆ ಬರ್ದವೋ ಏನೋ. ಮತ್ತೆ ಇದೇನು ಸೆಕೆಂಡ್ ಇಯರ್ ಏನಲ್ಲ, ಏನಾಗಿರಲ್ಲ. ಸರಿ ಹಂಗಾದ್ರೆ ನಾನು ಒಳಕ್ಕೆ ಹೋಗಿ ಎಲ್ಲ ಊರ್ನಾಗಿರ್ನ ರುಬ್ಬಿ ಖಾರಕ್ಕೆಲ್ಲ ಗೋಳಿಸ್ಕೊಂಡು ರುಬ್ತೀನಿ, ಒಗ್ಗರಣೆ ಕಿಕ್ತೈತೆ ಅಕ್ಕಯ್ಯ. ನೋಡಿ ಇನ್ನೇನೆಲ್ಲ ಆತಲ್ಲ. ಹ್ಞೂ ಸರಿ, ತಗೊಂಡೋಗ್ರಮ್ಮ, ಎಲ್ಲ ರೆಡಿ ಮಾಡ್ಕೊಂಡು ಕರೀರಿ. ನಾನು ಹಂಗೆ ಅಮ್ಮ ಕೂತ್ಕೊಂಡು ಮಾತಾಡ್ತಿರ್ತೀವಿ. ಹೆಂಗಾಯ್ತು ಹೋಳ್ಗೆ ಸಾರು ಹೋಳ್ಗೆ ಎಲ್ಲನ ಗೊತ್ತಿಲ್ಲ, ಉಂಡಿ ನೋಡಿ ಹೇಳ್ರಿ.
ಏ ಎಲ್ಲ ತುಂಬ ಚೆನ್ನಾಗೈತಮ್ಮ, ಒಂದಕ್ಕಿಂತ ಒಂದು ಫೈನಾಗೈತೆ. ಹ್ಞೂ, ಹೋಳ್ಗೆ, ಪಲ್ಯ, ಬೋಂಡ ಎಲ್ಲ ಸಖತ್ತಾಗೈತೆ ಕಣೆ.
ಹೋಳ್ಗೆ ಸಾರು ಇನ್ನು ಕುದ್ದಿಬೇಕು, ಚೆನ್ನಾಗಿ ಕುದ್ರೆ ಅದ್ರ ಇದು ಬಿಟ್ಕೊಂತೈತೆ ನೋಡು, ಅವಾಗ ಇನ್ನು ಚೆನ್ನಾಗಿರ್ತೈತೆ. ಇವಾಗೇನು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಂ, ಒಂದು ಎರಡು ಮೂರು ದಿನ ಕುದಿಸಿ ಕುದಿಸಿ ಅನ್ನಕ್ಕೆ ಬಿಸೇ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಂಡ್ರೆ ಬೋಲ್ ಚೆನ್ನಾಗಿರ್ತೈತೆ. ಹ್ಞೂ, ಹೋಳ್ಗೆ ಸಾರು ಯಾವಾಗೂ ಹಂಗೆ ಕಣಕ, ಅದೊಂದಿಟ್ಟು ಗಟ್ಟಿ ಆಗಬೇಕು, ಗಟ್ಟಿಗಾದರೆ ಚೆನ್ನಾಗಿರುತ್ತೆ.
ನಮಗೇನೋ ಬೋಂಡ ಎಲ್ಲ ಚೆನ್ನಾಗಿದ್ದಾವೆ.
ಅಲ್ಲೇ ಎಲ್ಲ ಚೆನ್ನಾಗೈತೆ ಕಣಮ್ಮ, ಸೂಪರ್ ಆಗೈತೆ. ಚಿತ್ರಾನ್ನ ಎಲ್ಲ ಚೆನ್ನಾಗೈತೆ ಅಮ್ಮ. ಇವತ್ತು ನಮ್ಮ ಡಿ ಎಮ್ ಒಂದು ಯಾವ ಅಡೆತಡೆ ಇಲ್ದಂಗೆ ಕಷ್ಟ ಎಲ್ಲ ಬಂದಿದ್ದು ಬಂದಂಗೆ ಪರಿಹಾರ ಆತಲ್ಲ, ಅದಕ್ಕೆ ಇವತ್ತು ಹಬ್ದೂಟ ಮಾಡಿದ್ದೀವಿ. ಇನ್ನೊಂದಿನ ಯಾವಾಗ ನಮ್ಮ ಮನೆಯವ್ರಿಗೆ ಹೋಗಿ ಬರಬೇಕು, ಹೋಗಿ ಕಾಯ್ಡ್ಕಿಸ್ಕೊಂಡು ಬಂದರೆ ಎಲ್ಲ ನೆಮ್ಮದಿಯಾಗಿರ್ಬೋದು.
ಏನಂತ ಹೇಳು, ಮನೆ ದೇವ್ರಿಗೆ ಹೋಗೋಕೆ ಏನಂತೆ, ಹುಡುಗರಿಗೆಲ್ಲ ಎಕ್ಸಾಮ್ ಮುಗೀಲಿ ಹೋಗಿ ಬರೋಣ.
ನೋಡಿದ್ರಲ್ಲ ನಮ್ಮ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you, bye bye.